ಎಲ್ಲ ಮೀನಿನ ಹೊಂಡಗಳಾಗಿಂದ ಕಪ್ಪೆಗಳು ಮೀನಿನ ಹೊಂಡ ಆಗಿದ್ದಂಗ.
ಈ ಗಾಡಿಗೆ ಹೆಲ್ಮೆಟ್ ಇಲ್ಲ, ಲೈಸೆನ್ಸ್ ಇಲ್ಲ ಅಂತ ಯಾವ ರೀತಿಯಾಗಿ ಫೈನ್ ಹಾಕ್ತಾರಲ್ಲ, ಅದೇ ತರ ಈ ರಸ್ತೆ ಸರಿ ಇಲ್ಲ ಅಂತ ಹೇಳಿ ಈ ಆರ್ ಟಿ ಒ ಆಫೀಸ್ಗೆ, ಎಮ್ ಎಲ್ ಎಗಳಿಗೆ, ಎಂ ಪಿಗಳಿಗೆ, ಈ ಪಿ ಡಬ್ಲ್ಯೂ ಅಧಿಕಾರಿಗಳಿಗೆ ಫಸ್ಟ್ ಫೈನ್ ಹಾಕ್ಬೇಕು. ಅವಾಗಲೇ ಅವ್ರಿಗೆ ಗೊತ್ತಾಯ್ತು ಈ ರಸ್ತೆ ಎಷ್ಟು ಮಟ್ಟಿಗಿದೆ ಅಂತೇಳಿ.
ಹೇಳ್ತಿದ್ದಾರೆ ಜನರು, ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಪ್ಲೀಸ್ ಬಂದ್ ದಾರಿನ ಬಂದ್ ಮಾಡ್ಬಿಡಿ, ನಾವ್ ಹೆಂಗೋ ಒಂದು ಜೀವನ ಮಾಡ್ತೀವಿ.
Thank you.
ಈ ರಸ್ತೆಗೋಸ್ಕರ ನಾವು ಆಟೋಗಳು ದುಡಿಯಕ್ ಆಗ್ತಿಲ್ಲ. ಈ ದುಡಿದಂಗ್ ಮನ್ಯಾಗಿದ್ರೆ ನಮ್ ಜೀವನ ಇಲ್ಲ. ಈ ಎಮ್ ಎಲ್ ಎ ಆಗ್ಬೋದು, ಗೌರ್ಮೆಂಟ್ ಈ ರೋಡಿನ ಕಾಲಕ್ಕೆ ಸಾಕಾಗ್ಬಿಡ ಸರ್. ಈಗ ವರ್ಷಗಟ್ಲೆ ಆತ್ ನಮ್ಗೆ. ಅದು ಯಾವಾಗ ಮಾಡ್ಕೊಂತಾರ ಬ್ರಿಡ್ಜ್ ಮಾಡಿ ನಮ್ಗೆ ಚೆನ್ನಾಗಿ ರೋಡ್ ಮಾಡಿ.
Sir, M L A sir, ನಂದೊಂದು ಪರ್ಸನಲ್ ರಿಕ್ವೆಸ್ಟ್ ರೀ. ಆದಷ್ಟು ರೋಡ್ ಯಾವಾಗಾರ ಆಗ್ಲಿ, ಓವರ್ ಬ್ರಿಡ್ಜ್ ಇರೋ ರೋಡ್ ಆದ್ರೆ ಕ್ಲಾರಿಟಿ ಕೊಟ್ಟು ಸ್ವಲ್ಪ ಓಡಾಡ್ಲಿಕ್ಕೆ ಸರ್ವಿಸ್ ಕೊಡ್ರಿ. ಅದು ನಮ್ಮ
ವರದಿ ಮಾಡ್ಕ ನಿಮ್ ಚಾನಲ್ಗೆ ನಿಮ್ಗೆ ಕೂಡ ಧನ್ಯವಾದ.
ಹೇಳ್ತಾ ಇದ್ದಾರೆ ವಿಜಯನಗರ ಕ್ಷೇತ್ರದ ಎಂ ಎಲ್ ಆಗಿರ್ತಕ್ಕಂಥ ಎಚ್ ಆರ್ ಗವಿಯಪ್ಪ ಮತ್ತು ಮಾಜಿ ಸಚಿವರಾಗಿರ್ತಕ್ಕಂಥ ಆನಂದ್ ಸಿಂಗ್ ಅವರ ಶೀತಲ ಸಮರದಿಂದ ಈ ತರ ಎಲ್ಲ ಕೆಲಸಗಳು ಡಿಲೇ ಆಗ್ತಾ ಇದೆ ಅನ್ನಂತ ಜನರಲ್ಲಿ ಒಂದು ಮಾತುಕತೆ ನಡೀತಾ ಇದೆ. ಸೊ ಅದು ಏನೇ ಇದ್ರೂ ಕೂಡ ಅದನ್ನೆಲ್ಲ ಬಗೆಹರಿಸ್ಕೊಂಡು ಇಬ್ಬರೂ ಸಹ ಸಾರ್ವಜನಿಕರ ಒಳಿತಿಗಾಗಿ ಕೆಲಸಗಳನ್ನು ಮಾಡಬೇಕು. ಆಗ್ಲೇ ಸಾರ್ವಜನಿಕರು ಅವರನ್ನು ಆಯ್ಕೆ ಮಾಡೋದು ಸಾಧ್ಯವಾಗೋದು. ಸೊ ನ್ಯೂಸ್ ಜೊತೆ ಶ್ರೀನಿವಾಸ್ ಹೊಸಪೇಟೆಯಿಂದ.